ಒಳಗ ಕಣವಲ್ಲದ ದೇವರ
ಗಿಡದ ಗುಂಪಿನ ಒಳಗ ಕಣವಲ್ಲ ದೇವರ ನಡೆದ ನಾಡದ ಬಂದ ಬ್ಯಾಸರ.
ದೇವರ
ಯವ್ವ ನನ್ನ ಮಗಳೇ, ಬ್ಯಾಸಿಗೆ ಬಿಸಿಲ ಒಂದೇ ಸಮನ ಹುಡಿ ಹಾರ್ತತಿಯವ್ವ. ನಡೆದ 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 ನನ್ನ ಕಾಲ ಬಾಳ ಉಸಾಕೈತದು.
ಹೌದು
ಯವ್ವ, ನನಗೇನು ಗುಡಿ ಮಠ ಬರಾಕ ಆಗೋದಿಲ್ಲ ಯವ್ವ.
ನೋಡಮ್ಮ, ಇನ್ನೇನ ಬಹಳ ದೂರಿಲ್ಲ, ಇನ್ನ ಒಂದೇ ಒಂದ ಪದ ಹಾಡಿದ್ರೆ ಯಮ್ಮ ಗುಡಿಗಾದ್ರೂ ಹೋಗ್ತೀವಿ.
ಹಾ
ಅಮ್ಮ ಹೋಗು ನಡಿ ಹೊತ್ತಿಗೆ.
ಯವ್ವ, ಈ ಗಿಡದ ಗುಂಪಿನ್ಯಾಗ ಸ್ವಲ್ಪ ಮಿಣಕ್ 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 ಅನ್ಸತ್ತೆ ಅಲ್ಲ, ಕಾಣೋದ ಬಸ್ ಒಂದು ಗುಡಿ ಅಲ್ಲ.
ಹೌದು. ಆಹಾ ಯಮ್ಮ ಅದೇ ಗುಡಿ ನೋಡುವ.
ಆಗ್ಲೇ ಅಮ್ಮ, ಹೋಗು ನಡಿ ನನ್ನ ಮಗಳೇ, ನಡಿ.
ಅಮ್ಮ ಹೇಳ್ತೀನಿ ಕೇಳು. ಆ ಗುಡಿ ಸನ್ನೇಕ ಬಂದಿವ ನಾವ, ದೇವ್ರ ಸನೇಕ ಬಂದಿವ ನಾವ, ಏನ ಚಂದ ಕಾಣತತಿ ದೇವರ.
ಅನೇಕ ಬಂದೇವ
ದೇವನಾವ ದೇವರ ಸನ್ನೇಕ ಬಂದೇವ ನಾವ ಏನ ಚಂದ ದೇವ್ರ.
ದೇವರ ಸನೇಕ ಬಂದಿವ ನಾವ, ದೇವ್ರ ಸನೇಕ ಬಂದಿವ ನಾವ, ಏನ ಚಂದ ಕಾಣತತಿ ದೇವರ.
ಗುಡಿ ಸನಿಯಕ ಬಂದೇವ ನಾವ.
ದೇವರ ಸನ್ನೇಕ ಬಂದೇವ ನಾವ ಪೂಜಾರಿ ಹುಡುಕಲೆಮ್ಮ ಈಗಾನ.
ಗುಡಿ ಒಳಗ ಹೋಗಿ ಪೂಜೆರದನ ನೋಡ, ಅಮ್ಮ
ಗುಡಿ ಒಳಗ ಹೋಗಿ ಪೂಜೆರದನ ನೋಡ.
ಗುಡಿ ಒಳಗ ಹೋಗಿ ಪೂಜೆರದನ ನೋಡ,
ಗುಡಿ ಒಳಗ ಹೋಗಿ ಪೂಜೆರದನ ನೋಡ.
ಗುಡಿ ಸನೇಕ ಬಂದಿವ ನಾವ, ದೇವರ ಸನೇಕ ಬಂದಿವ ನಾವ, ಪೂಜೇರಿ ಹುಡರ ಮನೇನ. ಚಂದೆ ಕೈ ಒಡ್ಸುನ ಇಂದ
ಚಂದ ಕಾಯಿ ಒಡ್ಸುದ್ದ ಇಂದ
ತೇರೆಳುತ್ತ ಚಂದೆ ಕೈ ಒಡ್ಸುನ ಇಂದ,
ದೇವ್ರೆಳುತ್ತ ಚಂದ ಕಾಯಿ ಒಡ್ಸುದ್ದ ಇಂದ.
ಗುಡಿ ಸನಿಯೇಕ ಬಂದಿವ ನಾವ, ದೇವರ ಸನಿಯೇಕ ಬಂದಿವ ನಾವ, ಏನ ಚಂದೆ ಮನೇನ.
ಸನೇಕ
ಬಂದೇವ ನಾವ, ದೇವರ ಸನ್ನಿಯಕ ಬಂದೇವ ನಾವ,
ಏನ ಚಂದ
ಕಾಣಿಸ್ತತೆ ದೇವರ.
ಅಮ್ಮ ಗುಡಿಗಂತ್ರಿ ಬಂದಂಗಾಯ್ತು.
ಯವ್ವ ನನ್ನ ಮಗಳೇ, ಗುಡಿಗೆ ಕರ ಬಂದು ಇನ್ನು ಮೇಲೆ ಯವ್ವ ಪೂಜಾರನ್ನ ಕರಿಲ.
ಇನ್ನು ಮೇಲೆ ಯಮ್ಮ ಪೂಜೆನ ಕೂಗ್ಬಾರ್ದು ಕರೆಯುವಂತ ಕ್ಯಾಗು.
ಆಗ್ಲೇವ. ಏ ಪೂಜಾರಿ ಪೂಜಾರಿ.
ಸಿದ್ದರಾಮಣ್ಣ ಜಟ್ಟಿನವರ ಸಾಕಿನ ರಾಜಾಪುರ ಅವರಾದ್ರೂ 50 ರೂಪಾಯಿ ಕೊಟ್ಟಿರ್ತಾರೆ. 50 ರೂಪಾಯಿ ಅಲ್ಲ, 50,000 ಅಂತ ಅಂದ್ಕೊಂಡು ತುಂಬಾ ಆಭಾರಾಗಿದ್ದೆ.
ಸಿದ್ದರಾಮಣ್ಣ ರಾಜಪುರ ಅವರ ಕಲೆಗೆ ಬೆಲೆ ಕೊಟ್ಟು 50 ರೂಪಾಯಿ ಕೊಟ್ಟರು ತುಂಬಾ ಆಭಾರಿಯಾಗಿದ್ದಾರೆ.
ಶ್ರೀ ಮನೆಯರದ ಸಿದ್ದರಾಮಣ್ಣ ರಾಜಾಪುರ ಕಲೆಗೆ ಬೆಲೆ ಕೊಟ್ಟು ಕಲಾ ಕಾಣಿಕೆ 50 ರೂಪಾಯಿ ಕೊಟ್ಟಾರ. 50 ಅಲ್ಲ 50,000 ಅಂತ ಹೇಳಿ ಅವರಿಗೆ ತುಂಬಾ ಆಭಾರಿ.
ಯಾರೇ? ನಿಲವಕ್ಕ ಭೀಮಪ್ಪ ಮಾಮಿ ಅವರಾದ್ರೂ 20 ರೂಪಾಯಿ ಕೊಟ್ಟಿರ್ತಾರೆ. 20 ರೂಪಾಯಿ ಅಲ್ಲ, 20,000 ಅಂತ ಅಂದ್ಕೊಂಡು ತುಂಬಾ ಆಭಾರಾಗಿದ್ದೆ.
ಮಾದೇವಿ ನೀಲವ ಬಿಂಬಪ್ಪಣ್ಣ ಮಾಲಿನಿ ಅವರು ಕಲಾಕಾಣಿಕೆ 20 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಆಭಾರಿಗಿದ್ದೇನೆ.
ರಿಜ್ವಲನ್ನ ಮುಲ್ಲಾ ಅವರಾದ್ರೂ 10 ರೂಪಾಯಿ ಕೊಟ್ಟಿರ್ತಾರೆ. 10 ರೂಪಾಯಿ 10,000 ಅಂತ ಅಂದುಕೊಂಡು ನಾನು ತುಂಬಾ ಆಭಾರಾಗಿದ್ದೆ.
ರಿಜೋರಣ್ಣ ಮುಲ್ಲಾ ಅವರು ಕೂಡ 10 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಗಿದ್ದೇನೆ.
ಶಂಕರಣ್ಣ ಕೋತ್ ಅವರು ನಮ್ಮ ಅಲ್ಪ ಕಲೆ ಕಂಡು ಸಂಖ್ಯೆಗೆ 25, ಬಾಳ 25 ಕೊಡ್ತಾರೆ. ಅವರಿಗೆ ಮತ್ತು ಕೊತ್ತಂಬರಿ ತುಂಬಾ ಬರುತ್ತೆ.
ನಿಜವರನ್ನ ಮುಲ್ಲ ಅವರ ಕಲೆಗೆ ಬೆಲೆ ಕೊಟ್ಟು 10 ರೂಪಾಯಿ ಕೊಟ್ಟರೆ ತುಂಬಾ ಬರ್ನಿದ್ದಾರೆ.
ಬಾಳಪ್ಪನ ಕಜಿದೋಣಿ ಅವರಾದ್ರೂ 20 ರೂಪಾಯಿ ಕೊಟ್ಟಿರ್ತಾರೆ. 20 ರೂಪಾಯಿ ಅಲ್ಲ, 20,000 ಅಂತ ಅಂದುಕೊಂಡು ತುಂಬಾ ಆಭಾರಾಗಿದ್ದೇನೆ.
ಇನ್ನು ನಮ್ಮ ಮಾವನಾದಂತಹ ಸಿಪತ್ರ ಅಪ್ಪಣ್ಣ ಸನದಿ ಸಾಕಿನ ಅವರುಗಳು ನಮ್ಮ ಅಲ್ಪ ಕಲೆಯನ್ನು ಕಂಡು ಸಂಖ್ಯಾಗ 25, ಬಾಳೆಗೆ 25 ಅವರ ಇದು ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಕುಲ್ತಂದ ಮನೆಗೆ ತುಂಬಾ ಆಭಾರ ಇರ್ತೇನೆ.
ಅಮ್ಮ ಪೂಜಾರಿನ ಕರಿವಾಯಿನ.
ಬಟನ್ ಚಲೋ ಮಾಡ್ಕೊಲ.
ಏ ಪೂಜಾರಿ ಪೂಜಾರಿ ಪೂಜಾರಿ.
ಹಲೋ ಬಾ. ಆ ಆ ಕೂಗ್ಬಾರ್ದ ಕರಿ ಅಕ್ಕಿ ಯಾರದಿ ಹೇಳ ನೀನ. ಕೂಗ್ಬಾರ್ದ ಕರಿ ಅಕ್ಕಿ ಯಾರದಿ ಹೇಳ ನೀನ. ಏ ಹತ್ತ ಹೊಲದ ಕೂಡ ಏ ಯವ್ವ ಯಾರದಿ ಹೇಳ ನೀನ.
ಕೂಣ. ಹೇ ಏ ಹತ್ತವಲದ ಕೂಣ ಏ ಯವ್ವ ಯಾರದಿ ಹೇಳ ನೀನ ಹತ್ವತ್ತ ಕೂಣ. ಈಗಿನ ಹುಡುಗಿ ಏ ಹಿಂದಿನ ಹುಡುಗಿ ಭಯ ಬಂಡ ತೇಟ ನಿಂಬೆ ಹಣ್ಣ. ಏ ಹಿಂದಿನ ಹುಡುಗಿ ಭಯ ಬಂಡ ತೇಟ ನಿಂಬೆ ಹಣ್ಣ. ನೋಡಿ ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀನ. ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀನ ಹತ್ವತ್ತ ಕೂಣ. ಏ ಕಂದ ಕವಳೆ ಹಣ್ಣ ಬಂಡ ಲಿಂಬೆ ಹಣ್ಣ. ಏ ಕಂದ ಕವಳೆ ಹಣ್ಣ ಬಂಡ ಲಿಂಬೆ ಹಣ್ಣ. ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀ ಹತ್ವತ್ತ ಕೂಣ. ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀನ. ಹುರ್ಗೆಜ್ಜೆ ಎತ್ತಿನಾಗ ಬರ್ತಿರಲ್ಲ.
ಆಹಾ.
ಹುರ್ಗೆಜ್ಜೆ ಎತ್ತಿನಾಗ ಬರ್ತೀನಿ. ಏ ಯವ್ವ ಯಾರದಿ ಹೇಳ ನೀನ. ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀನ ಹತ್ವತ್ತ. ಕಂದ ಕವಳೆ ಹಣ್ಣ ಬಂಡ ಲಿಂಬೆ ಹಣ್ಣ. ಕಂದ ಕವಳೆ ಹಣ್ಣ ಬಂಡ ಲಿಂಬೆ ಹಣ್ಣ. ಏ ನೋಡಿ ಮುಚ್ಚವ ಕಂಡ ಏ ಯವ್ವ ಯಾರದಿ ಹೇಳ ನೀನ ಹತ್ವತ್ತಕ್ಕು.
ಕೂಗಬಡದ ಕರಿ ಹಾಕಿ ಯಾರ ನೀ ಹೇಳ ನೀನ ಹತ್ತವಲ್ಲ ಕೋಣ.
ಆಹಾ.
ಹಿಂದಿನಕ್ಕೆ ಮೈಯ ಬಣ್ಣ ತೇಟು ಲಿಂಬಿ ಹಣ್ಣ. ಇದು ಅಲ್ದ ಅಕ್ಕಿ ಕಣ್ಣು ನೋಡ್ಬೇಕಾದ್ರ ಕವಳಿ ಹಣ್ಣು ನೋಡಿದಂಗ, ಅಕ್ಕಿ ಹುಬ್ಬು ನೋಡ್ಬೇಕಾದ್ರ ಒಂದು ಕಾಮನ್ ಬಿಲ್ ನೋಡಿದಂಗ, ಆಕಿ ಗಲ್ ನೋಡ್ಬೇಕಾದ್ರ ತೇಟ್ ಸೇಬು ಲಿಂಬ ಹಣ್ಣು ಸೇಬುಕಾಯಿ ನೋಡ್ದಂಗ.
ಆ. ಹೌದಾ ಯಪ್ಪ? ಆಹಾ. ಹಾ ಹಾ. ಸೇಬು ಹಣ್ಣು ನೋಡ್ದಂಗ.
ಅದು ಅಲ್ದ ಆಕಿ ಮೈಕಟ್ ನೋಡ್ಬೇಕಾದ್ರ ಒಂದ್ ಬಾಳಿ ದಿನ ನೋಡಿದಂಗ.
ಹಾ ಹಾ ಹೌದ್ ಹೌದ್.
ಇದನ್ನೆಲ್ಲ ನೋಡಿ ನನ್ನ ಕಣ್ಣಾದ್ರ ಮುಚ್ಚಿದಾವ.
ಹಾ ಹಾ
ಪರಮಯ್ಯ ಆಕಿ ಕೂನ ಗುರ್ತ ಹೇಳಿದಂದ್ರ ನನ್ನ ಕಣ್ಣ ತೆರಿತಾವ, ಇಲ್ಲ ಕಣ್ ತೆರೆದು ನೋಡುವ.
ಹಾ ಹಾ. ಅಲ್ಲೋ ಯಪ್ಪ, ನಾವ್ ರಾತ್ರಿ 9ಕ್ ಬಂದೇವ, ಇಟ್ಟು ವರ್ಣನ ಮಾಡಕತ್ತಿ ಜರ ಹಗಲಿ 8ಕ್ಕ 9ಕ್ ಬಂದಿರ ತೀರಾ ವರ್ಣನವೇ ವರ್ಣನ.
ಹೌದಾ?
ಪರಮಯ್ಯ ಆ ಸುದ್ದಿ ಪರಕತ್ತ ಅದ ಹಗಲೇ ಬಂದಾರ ಈಗ ಅವ್ರ
ಹಾ ಹೌದಲ್ಲ ಯಪ್ಪ, ಒಟ್ಟಿನ ಗುರ್ತ ಹತ್ತಿಲ್ಲ.
ಗೊತ್ತೈತಿಲ್ಲ ಅವ.
ಹೌದಾ? ಅಲ್ಲಪ್ಪ, ಪ್ರತಿ ವರ್ಷ ಗಣಾಚೌತಿಗೆ ಬರ್ತೀವಿ, ಇಲ್ಲಿ ಯಾಕೆ ಗುರ್ತ ಹತ್ತು ಅಲ್ದು? ಆ ಏನ್ ಚೇಂಜ್ ಆಗಲ್ಲಪ್ಪ. ಯಪ್ಪ ಕೇಳೋಣ.
ಹಾ, ಕೇಳ.
ಯವ್ವ ಅಣ್ಣನ ಮಗಳೇ.
ಅಮ್ಮ ಏನಂದ ಪೂಜಾರಿ?
ಏನ್ ಪೂಜಾರಿ ಯವ್ವ ಬಾಳ್ ಬಾಳ್ ಹೇಳಾಕತ್ತಾನವ.
ಅಮ್ಮ ಏನಂದ್ರು?
ಯವ್ವ ನಮ್ಮದು ಗುರ್ತ ಹತ್ತಿಲ್ಲ ಯಪ್ಪ ಅಂದ್ ಕೇಳಿನಿ.
ಹಾ ಹಾ
ಯಮ್ಮ ಗುರ್ತ ಹತ್ತಿಲ್ಲ ಅಂದ.
ಹೌದು.
ಯಾಕಪ್ಪ ಅನ್ನೆ?
ಹಾ ಹಾ
ಯಮ್ಮ ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ಕಿರಿನಿಂಬೆ ಹಣ್ಣ.
ಹಾ
ಯವ್ವ ನಿನ್ ತುಟಿ ತೊಂಡಿ ಹಣ್ಣಂತ, ಕಣ್ಣ ಕವಳಿ ಹಣ್ಣಂತೇವ, ನಿನ್ನ ಹುಬ್ಬ ಕಾಮನ್ ಬಿಲ್ ನೋಡಿದಂಗಂತೇವ, ಬೋತಾಲಿ ಪುನಾ ಬೆಂಗಳೂರು ರೋಡ್ ಆಗೈತಂತೇವ.
ಹೌದು. ಹಾ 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 ಅಮ್ಮ ಮುಂದೆ
ಯವ್ವ ನಿನ್ನ ಬೌಡಿ ನೋಡ್ಬೇಕಾದ್ರ ಒಂದು ಬಾಳಿ ದಿಂಡ ನೋಡಿದಾಗಂತ, ಕೈಯಾನ ಬಲ್ ನೋಡ್ಬೇಕಾದ್ರ ಒಂದ್ ಹೆಸರು ಕಾಯಿದ್ದಂಗಂತೇವ, ಗಲ್ಲ ಸಿಡ್ಲಾಳ ಪ್ಯಾರ್ಲ್ ಹಣ್ಣಂಗ ಆಗೈತಂತೇವ.
ಹಾ ಹಾ ಒಳ್ಳೇದು. ಹಾ
ಇದನ್ನೆಲ್ಲಾ ನೋಡಿ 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 ಅವನ ಕಣ್ಣು ಗಪ್ಪ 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 ಮುಚ್ಚಾಕತ್ತ ತಳಗ ಕುಂತಾನಗ.
ಹಾ ಹಾ ಮುಚ್ಚಾಕತ್ತಾವಂತ.
ಹಾ
ಹಾ ಹಾ ಯಮ್ಮ ಅಂದ್ರ ನಾವ ಯಾರಂದ ಪೂಜಾರಿಗೆ ಗುರ್ತಾಗ್ಲಿಲ್ಲ.
ಒಂದ್ ಸ್ವಲ್ಪ ಗುರ್ತ ಮಾಡ ಇವ. ಒಟ್ಟ ಗುರ್ತಾಗಿಲ್ಲ ಇವ.
ಯಮ್ಮ ಗುರ್ತ ಮಾಡಿದ್ರ?
ನಾ ಅಂತ ಹೋದ ವರ್ಷ ಬಂದಿದ್ನೇವ, ನೀನ ಬರಾಕಿಲ್ಲ, ಅದಕ್ಕೊಂದಿಟ ಗುರ್ತ ಮಾಡಿಬಿಡ.
ಹೌದು. ಆಗ್ಲಮ್ಮ, ಗುರ್ತ ಮಾಡಿ ತೋರ್ಸನ್ ತಗೋ.
ಪೂಜಾರಿ ಕೇಳ
ಹಾ,
ಪೂಜಾರಿ ಹೇಳ್ತೀನಿ ಕೇಳುವಂತ ನಾಗಪ್ಪ.
ಚಂದ ಹೇಳಂತಾರಾಗ್ರಿ.
ಆ ಮಳ್ಳ ಪೂಜೇರಿ ನೀನ, ಮಂಗ ಪೂಜೇರಿ ನೀನ, ಬಂದ ಕೇಳತಿ ನಮನ ಬಂದಿಲ್ಲೇನೋ ಲಗಳೇರ ಗಂಗಾ ನಾನ.
ಒಳ್ಳ ಪೂಜಾರಿ ನೀನ, ಯಾರಿ ನೀನ, ಬಂದ ಕೇಳದು ನಮ್ಮನ, ಗೊತ್ತಿಲ್ಲೇನೋ ಲಗಳ್ಯಾರ ಗಂಗಾ ನಾನ.
ಆ ಮಳ್ಳೆ ಪೂಜೇರಿ ನೀನ, ಬುಗ್ಗೆ ಪೂಜೇರಿ ನೀನ, ಬಂದ ಕೇಳತಿ ನಮ್ಮನ ಬಂತಿಲ್ಲೇನೋ ಲಗಳೇರ ಗಂಗಾ ನಾನ.
ಬಂದೈತೆ ಅದು ಮೈಕ. ಮಳ್ಳ ಪೂಜಾರಿ
ಪೂಜಾರೋ ನೀನಾ ಬೊಕ್ಕ ಪೂಜಾರೋ ನೀನಾ ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳೇರ ಗಂಗಾ ನಾನಾ.
ನಾನಾ ಈರಾಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ,
ವೀರಪ್ಪ
ಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರೇ.
ಪಕ್ಷಿ ಬಸವಂತ ವೀರ ನನ್ನ ಪ್ರಾಣೇಶ್ವರ.
ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇಶ್ವರೇ.
ಒಳ್ಳೆ ಪೂಜೇರಿ ನೀನ, ಮಂಗೆ ಪೂಜೇರಿ ನೀನ, ಬಂದ ಕೇಳತಿ ನಮ್ಮನ ಬಂದಿಲ್ಲೇನೋ ಲಗಳೇರ ಗಂಗಾ ನಾನ.
ಒಳ್ಳ ಪೂಜಾರ್ಯೋ ನೀನ, ಬುಕ್ಕ ಪೂಜಾರು ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಲೇರ ಗಂಗಾ ನಾನಾ.
ಹೊಲಕದ್ರ ಬರತಿಯೋ ಹೊರಿ ಕನಕಿ ವಯ್ಯಾದಿಯ.
ಕಾದ್ರ ಬರತಿಯೋ ಹರಿ ಕನ್ಕಿ ವಯ್ಯತಿಯೋ.
ಕನಕಾದ್ರ ಬರತಿಯೋ ಕಾಲನಾದರ ವಯ್ಯಾದಿಯ.
ಕನಕಾದ್ರ ಭಾರತೀಯೋ
ಕಾಲನಾದ್ರ ವಯ್ಯತಿಯೋ.
ಮಳ್ಳೆ ಪೂಜೇರಿ ನೀನ, ಮಂಗೆ ಪೂಜೇರಿ ನೀನ, ಬಂದ ಕೇಳತಿ ನಮ್ಮನ ಬಂದಿಲ್ಲೇನೋ ಲಗಳೇರ ಗಂಗಾ ನಾನ.
ಒಳ್ಳ ಪೂಜಾರ್ಯೋ ನೀನ, ಬುಕ್ಕ ಪೂಜಾರ್ಯೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಲೇರ ಗಂಗಾ ನಾನಾ.
ನೋಡಮ್ಮ, ಪೂಜಾರಿಗೆ ನಾವು ಯಾರದ್ದು ಗುರ್ತವಾಗಲಿಲ್ಲ.
ಇವಾಗ ಗುರ್ತ ಮಾಡು.
ನನ್ನ ಕೊಟ್ಟದ್ದು ಸ್ಯಾರ ಬೈಲ್ ಹೊಂಗಲ, ಎನ್ನ ತವರು ಮನಿ ಬೈಲ್ವಡ.
ಹಾ. ಹಾ ಹಾ. ಹೌದೇವ.
ಎರಪಕ್ಷಿ ಬಸವಂತ ಬಂದು ಎನಗೆ ಮೈದುಂಡಾಗಬೇಕು.
ಹಾ ಹಾ ಹಾ.
ಆ ಲಗಳ ಈರೇಶ್ವರ ಬಂದ ಎನಗೆ ಪ್ರಾಣ ಕಾಂತ ಆಗಬೇಕು.
ಹಾ ಹಾ.
ಅಮ್ಮ, ಎನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಅಂತ ಹೇಳಮ್ಮ ಪೂಜಾರಿಗೆ.
ಕೇಳೋಲ್ಲ ಯವ್ವ. ಯಪ್ಪ ನನ್ನ ಮಗನ ಪೂಜಾರಿ.
ಹಾ ಏ ಪರಮಯ್ಯ.
ಗುರ್ತೈತಿ ಏನಿಲ್ಲ?
ಇನ್ನ ಗೊತ್ತಾಗಿಲ್ಲ, ಚಂದ ಹೇಳಂತ್ರ.
ಇನ್ನ ಗುರ್ತಾಗಿಲ್ಲ.
ಇನ್ನ ಗೊತ್ತಾಗಿಲ್ಲ.
ಯಪ್ಪ, ಅವ್ರನ್ನ ಕೊಡ್ದು ಸ್ಯಾರ ಬೈಲ್ ಹೊಂಗಲ, ತವ್ರ ಮನೆ ಬೈಲ್ವಾಡ. ಆ ಇರ್ಪಕ್ಷಿ ಬಸವಂತ ಬಂದು ಆಕಿಗೆ ಮೈದನ್ರಬೇಕಂತ, ಲಗಳಾರಿ ಇರಾನ ಬಂದಾಕಿ ಗಂಡ ಆಗ್ಬೇಕಂತಪ್ಪ. ಹಾ, ಈ ಬಸವಂದೇವ್ರ ಮರಡಿ ಬಸವನ ಮಣಿದೇವ್ರ ಅವರು ಹರಕೆ ತೀರ್ಸಕ್ ಬಂದಾರ. ಇದು ಸಾದಾ ಅಭಿಷೇಕ ಅಲ್ಲ, ದೊಡ್ಡ ಅಭಿಷೇಕ ಐತಿ, 12 ವರ್ಷದ್ದು.
ಹೌದೌದು.
ಅಂದ್ರ ಅಭಿಷೇಕ ಮಾಡಕ್ ಬಂದಾರು. ಯಪ್ಪ ಗುರ್ತೈತಿಲ್ಲೋ?
ಏ ಪರಮಯ್ಯ.
ಅಕ್ಕಿ ಲಗಳಾರ ಗಂಗಾ, ನಾ ಮೇಲ್ಮಣಿ ಪರಾಮ.
ಹಾ.
ಗುರ್ತೈತಿ?
ಗೊತ್ತೈತೆ ಏ ಪರಮಯ್ಯ.
ಹಾ.
ಈ ಊರಾಗ ಲಗ್ನ ಮೆಂತಾನಂದ್ರ ಒಂದು ದೊಡ್ಡ ಪುಣ್ಯದ್ರ ಅವ್ರ, ಪ್ರಸಿದ್ಧ ಅಂದ್ರ ಅವ್ರ.
ಹೌದ್ ಹೌದ್.
ಯಾವತ್ತ ಅವ್ರ ಲಗ್ನ ಮಾಡಿದ್ದಂಗ ಯಾವಾಗ ಕಳನ ಇರ್ತೈತಿ ಅವ್ರದ.
ಹೌದ್. ಹೌದ್ ಹೌದ್.
ಈ ಸುದ್ದಿ ಇಂಥ ಸುದ್ದಿ ಮಾತಾಡಂದ್ರ ಅದ್ ಕೇಳ ಆಡ್ಬಾರ ಹರಿತಾರ ನನ್ನ.
ಹಾ ಯಾರು ಕೇಳಿಲ್ಲ ಪಾಪ ಅವ್ರು.
ಅದಕ್ಕ ನೀನ್ ಒಂದ್ ಸಣ್ಣ ಮಗ ಒಂದ್ ತಪ್ಪನ ಅಂತ ನೀನ್ ಹೊಟ್ಟೆ ಹಾಕೊಂಡ್ ನೋಡುವ.
ಓಯಪ್ಪ, ಇಂತ ದೊಡ್ಡ ಮನುಷ್ಯನ ಹೆಂಗ್ ಹೊಟ್ಟೆ ಹಾಕೋಲ್ಲ ಯಪ್ಪ ನಾ ಇದು.
ಇನ್ನ ಸಣ್ಣ ಆದ್ರೆ ಹೊಟ್ಟೆಗೆ ಹಾಕೋಬಹುದು ಬಿಡು, ನನಗೆ ಉದ್ದ ಬೆಳದ್ದಿ ಯಪ್ಪ. ಹಂಗೇನಿಲ್ಲ ಅಂದ್ರ ನೀ ಹೇಳಿದ ಮಾತ ಯಾರಿಗ್ ಪಬ್ಲಿಕ್ ಮಾಡಬಾರ್ದು ಅಂತ ಹೇಳಿ ಯಮ್ಮ ಮುಚ್ಚಿಡ ಅಂತ ಹೇಳಾಕತ್ತಿ, ಅದು ಗೊತ್ತಾಕತ್ ನನಗೆ. ಆಗ್ಲಪ್ಪ ಹೇಳ್ತಂತ ತಗೋ. ಯವ್ವ ನನ್ನ ಮಗಳೇ, ಯವ್ವ ಪೂಜಾರಿಗೆ ಗುರ್ತತ್ತಿ ಅಂತ ಯಮ್ಮ ಒಳಗ್ ಬರೀ ನಾಕತ್ತ ನೀವು.
ಯಮ್ಮ ಮತ್ತೇನಂದ ಪೂಜಾರಿ? ಹಾ ಬರನಾಥರು ಆಗ್ಲಮ್ಮ ನೋಡುವ ಈ ಸದ್ಯ ಗುಡಿ ಬಾಗಲ ತೆಗಿ ಅಂತ ಹೇಳಮ್ಮ.
ಹಾ ಯಪ್ಪ ನನ್ನ ಮಗನೇ, ಗುಡಿ ಬಾಲ ತೆಗಿ.
ಗುಡಿ ಬಲ ತೆಗೆದ್ರೆ ಬರೀ ಅಂತ ಒಳಗರ ಬರೀ.
ವಾ ಅಲ್ಲ ಗುಡಿ ನೋಡ ರಗಡ್ ಶೃಂಗಾರ ಮಾಡ್ಯಾರ. ಎಲ್ಲಿ ನೋಡ್ತಿ ಅಲ್ಲಿ ಸುತ್ತಮುತ್ತ ಲೈಟ್ ಹಾಕಿದಾರು, ಸುತ್ತಮುತ್ತ ಪರಪರಿ ಕಟ್ಟ್ಯಾರು.
ಹಾ
ಎಲ್ಲಿ ನೋಡ್ತಿ ಜಗ್ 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 ಅಂತ ಹೊಳ್ಯಾಕತ್ತೈತಿ.
ಹಾ ಹಾ
ಮತ್ತ ಪೂಜೆ ರಗಡಿ ಶೃಂಗಾರ ಆಗೇನವ.
ಹಾಗೆಲ್ಲ
ಯವ್ವ ಗುಡಿಯಾಗಿನ ಕಸ ಎಂದ ಹೊಡೆದಾನೆ ಯಾಂಬಲ್ ಯವ್ವ ಗುಡಿ ತುಂಬಾ ನೋಡಿ.
ಯವ್ವ ಕೇಳಲ್ಲ ಯಪ್ಪ ಪೂಜಾರಿ.
ಹಾ ಹೇಳ.
ಅಲ್ಲ ಗುಡಿಯೆಲ್ಲ ರಗಡ್ ಚಂದ ಮಾಡಿ, ಮತ್ತ ನೀನು ರಗಡ್ ಟಿಪ್ ಟಾಪ್ ಆಗಿ ತಳಗ್ ನೋಡಯ್ಯಪ್ಪ ಕಣಕಾಪುಡಿ ಹೇಳ ಕಸ ಹೊಡಿಯೋ ನನ್ನ ಮಗನ.
ಏನ ಪರಮಯ್ಯ, ಇಲ್ಲಿ ಭಕ್ತಿಯಿಂದ ಬಂದ ಭಕ್ತರು ಇಲ್ಲಿ ದೇವ್ರ ಸೇವಾ ಮಾಡಿದ್ರ ಅವ್ರ ಪಾಪಲ ಪರಿಹಾರ ಆಗ್ತಾವ, ಅವ್ರ ಮಕ್ಕಳು ಆಗ್ತಾವ.
ಹಾ ಮಕ್ಕಳಕ್ಕಾವ್. ಹಾ
ಅದಕ್ಕ ಅವ್ರು ಬಂದ ಭಕ್ತರು ಇಲ್ಲಿ ಬಂದು ಸೇವಾ ಮಾಡಿದ್ರ ಕಸ ಸ್ವಚ್ಛ ಆಗ್ತೈತಿ ನೋಡುವ.
ಹಾ ಹಾ ಯವ್ವ ನನ್ನ ಮಗಳೇ, ಯವ್ವ ದಿನಂಪ್ರತಿ ಗುಡಿ ಕಸ ಹೊಡೆದ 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 ಅವನ ಕಸಬರ್ಗಿ ಮಂಡಾಗೈತೆ ಅಂತ.
ಯಮ್ಮ ಯಾಕ ಆಗೇತಿ?
ಈಗ ಗುಡಿ ಬಂದ ಭಕ್ತಾದಿಗಳು ಹೊಡೆದ್ರೆ ಅವ್ರಿಗೆ ಸುಖಾನು ಆಕತಿ, ಮಕ್ಕಳು ಅಕ್ಕ ಅಂತ ಹೇಳ್ತಾನೆ ಯವ್ವ.
ಹಾ ಹಾ ಅಂತ ಹೇಳ್ತಾರು.
ಯವ್ವ ನನ್ನ ಮಗಳ ನೀನ ಹೊಡೆದ್ ಬಿಡ.
ಆಗ್ಲಮ್ಮ ನಾನ ಹೊಡಿತಾನ, ಇಬ್ರು ಸರ ಸೈಡ್ ನಿಂದ್ರಿ. ನೋಡಮ್ಮ ಗುಡಿ ಕಸ ಅಂತ ಹೊಡೆದಂಗಾಯ್ತು.
ಹಾ ಹೌದೇವ
ಇನ್ನು ಮೇಲೆ ಇದೊಂದು ಪೂಜಾರಿಗೆ ಒಂದ ಚರಿಗೆ ನೀರು ಕೊಡು, ಬಸವ ದೇವರಿಗೆ ಸ್ನಾನ ಮಾಡಿಸಲಿ.
ಆಗ್ಲಿ ಇವತ್ತ ಪೂಜಾರಿ.
ಹಾ ಹೇಳು
ಯಪ್ಪ ಕೈ ಮುಂದ್ ಮಾಡು, ಇದೊಂದ್ ಸೇರ್ ನೀರ್ ತಗೊಂಡೆ ಬಸವಣ್ಣ ದೇವ್ರಿಗೆ ಸ್ನಾನ ಮಾಡಪ್ಪ.
ಸ್ವಾಮಿ ನಮ್ಮಪ್ಪ ಶಿವ.
ಯಮ್ಮ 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 ನೋಡಿದೇನಮ್ಮ?
ಯವ್ವ ಕೇಳ್ತನ್ಗಪ್ಪ ಪೂಜಾರಿ, ದೇವ್ರಿಗೆ ನಾವು ನೀರ್ ಕೊಟ್ರೆ ಶಿವ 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 ಅಂತ ಹೇಳಿ ನೀನ ಕೈಕಾಲು ಮಾಡಿ ತಕೊಂಡ್ಬಿಟ್ಟಿಲ್ಲ.
ಹಾ ಯಾವ ಹಾ ಪರಮೇವ, ನಮ್ಮ ಮನಿಂದ ಈ ದೇವ್ರ ಗುಡಿ ಬರ್ಬೇಕಾದ್ರ 4-5 ಕಿಲೋಮೀಟರ್ ಆಕೈತಿ.
ಹಾ ಹಾ ಹೌದು
ಕಾಲು ಧೂಳಿನಿಂದ ನನ್ ದೇವ್ರ ನಡೆಯುತ್ತೇಳಿ ನಾದ್ರೂ ಕಾಲ್ ತೊಳ್ಕೊಂಡ ನೋಡುವ
ಆಗ್ಲಪ್ಪ. ಅಂದ್ರೆ ನೀ ಜಳಕ ಮಾಡ್ದಂಗ ಆದ್ರೆ ಬಸವಣ್ಣ ದೇವ್ರ ಜಳಕ ಮಾಡಿಸ್ದಂಗ ಆಗ್ಲಿ.
ದೇವ್ರ. ಹೌದೌದು.
ಯವ್ವ ಪೂಜಾರಿ ಅಂತಾನ ತಾವು ಜಳಕ ಮಾಡ್ದಂಗ ಆದ್ರೆ
ಅಮ್ಮ ಯಾಕ? ಹ್ಮ್ ಹ್ಮ್ ಆದ್ರೆ
ಇವ ಬಸವಂದ್ರ ಜಳಕ ಮಾಡ್ದಂಗ ಅಂತ ಹೇಳ್ತಾನ.
ಅಮ್ಮ ಹೀಗತ್ತಾರು.
ಹೌದು
ಯಮ್ಮ ಆದ್ರೂ ಆಗ್ಲಿ, ಇನ್ನು ಮೇಲೆ ಎಣ್ಣೆ ಕೊಡು ಬಸವಂದಿಗೆ ಎಣ್ಣೆ ಮಜಲ ಮಾಡಿ.
ಪೂಜಾರಿ.
ಏನ ಪರಮೇವ, ಈಗ ನಿನ್ ಪುಣ್ಯದಿಂದ ದೇವ್ರ ಪುಣ್ಯ ತಲೆ ಹಚ್ಕೊಂಡ್ ನೋಡುವ.
ಹಾ.
ಯಮ್ಮ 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 ನೋಡುವಲ್ಲಿ.
ನೋಡಾಕತ್ತ ನೀವ ಪೂಜಾರಿ. ಅಲ್ಲ, ದೇವ್ರಿಗೆ ನಾವೇನು ಕೊಟ್ರೆ ಶಿವ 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 ಅಂತ ಹೇಳಿ ಪೂಜಾರಿ ನೀನ ತಲೆಗೆ ಹಾಕೊಂಡಿಲ್ಲ.
ಪರಮೇವ, ನಮ್ಮ ನನ್ನ ಹಡದ ಬರಗಾಲ ಬಿದ್ದಿತ್ತು.
ಹಾ. ಹೌದು.
ನಮ್ಮ ಅಪ್ಪ ತಂದು ಕೊಟ್ಟಿರ್ಕಲ್ಲ, ನಮ್ಮ ಹಚ್ಚಿರ್ಕಿಲ್ಲ.
ಹೌದು.
ಅದಕ್ಕ ನಿನ್ ಪುಣ್ಯದಿಂದ ಈ ದೇವ್ರ ಪುಣ್ಯ ಹಚ್ಕೊಂಡ್ ನೋಡುವ.
ಯಪ್ಪ ಹಿಂಗಾತನ ಅಂದ್ರ ನೀ ಏನ್ ಮಜಲಾದ್ರೆ ನಿಮ್ಮ ಬಸವಂದ್ರ ಏನ್ ಮಜಲ ಅದಂಗ ಆಗ್ಲಿ ನನ್ನ ಮಗನ ಹೇಳ್ತಾನ.
ದೇವ್ರ.
ಇವ ನನ್ನ ಮಗಳೇ.
ಅಮ್ಮ ಏನಂತ ಪೂಜಾರಿ?
ಪೂಜಾರಿ ಅಂತಾನೇವ, ಆ ಬೆಳಗಿನ 5 ಗಂಟೆಗೆ ಎದ್ದೇವ, ಗಾಣಿಗ್ಯಾರ ಮನೆಗೆ ಹೋಗಿ ಬಿಳಿ ಕುಸ್ಬಿ ತಗೊಂಡು ಹೋಗಿ ಗಾನ ಆಡಿಸಿ ತಾಜಾ ಎಣ್ಣೆ ತಂದು ಬಸವಂದ್ರೆ ಎಣ್ಮಜಲ ಮಾಡ್ಯಾನಂತೇವ.
ಎದ್ದು ಆಡಿಸಿ ಮಾಡಿದರು.
ನಾವು ಕೊಟ್ಟಂತ ಎಣ್ಣೆ ಅಲ್ಲಿ ಸಿಕ್ಕಲ್ಲಿ ಆ ಕೂಟಾಳಿ ಎಣ್ಣೆ ಅಂತ ಹೇಳಿ ತನ್ನ ತಲೆಗೆ ಹಚ್ಕೊಂಡಂತ.
ಹಾ.
ಆ ಹಚ್ಕೊಂಡಂಗಾದ್ರೆ ಅವ್ರ ಬಸವಂದ್ರ ಹಚ್ಚಿದಂಗ ಅಂತೇವ.
ಯಮ್ಮ ಹೀಗ ಹಾ ಹಾ ಅಮ್ಮ ಹೀಗತ್ತಾರು.
ಹೌದು.
ಯಮ್ಮ ಆದ್ರೂ ಆಗ್ಲಿ, ಇನ್ಮೇಲೆ ಕುಕ್ಮ ವಿಭೂತಿ ಹೂವ ಪತ್ರಿ ದಾವ ಬಸವನಿಗೆ ದರ್ಶ ಅಂತ ಹೇಳು.
ತಾಯ ಯಪ್ಪ ಪೂಜಾರಿ, ಈಗ ಕೊಟ್ಟದ್ದು ಕೊಟ್ಟು ಹೋತ. ತಗೋ ಈ ಹೂ ತಗೋ, ಕುಂಕುಮ ತಗೋ, ವಿಭೂತಿ ತಗೋ, ಚಂದಾಗಿ ದೇವ್ರಿಗೆ ಹಚ್ಚಪ್ಪ.
ಸ್ವಾಮಿ ಶಿವ ಹರ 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 ಹರ.
ಪೂಜಾರಿ.
ಯಮ್ಮ ಯಮ್ಮ ನೋಡ್ರಿ.
ಅಲ್ಲ ಯಪ್ಪ, ಈ ಬುದ್ಧಿನ ತಲೆಗೆ ಹಚ್ಕೊಂಡಿ ಹಣಿಗೆ, ಮತ್ತ ಹೂ ಯಾಕ ಶಿವ ಶಿವ ಹರಾದ್ ಹಿಂಗ ಹೋಗದಿ?
ಹೌದು ಹೌದು. ಪರಮೇವ, ನೀನು ಸಾಯಂಕಾಲ ಇವ ಸಾಲೊಳಗ ಹರಿದು ಹೋದ ಇವ.
ಹಾ. ಹಾ ಹಾ.
ಇವತ್ತು ಬಾಡಿದಾಗ ಈಗ ಬಾಡಿದು ದೇವ್ರ ನಡೆಯುತ್ತೇಳಿ ನಾದ್ರು ಹಾರಿಸಿ ಬಿಡಿದ ನೋಡುವ.
ಹಾ ಹಾ. ಎಲ್ಲೆಲ್ಲ ನಿನ್ನ ಯಾಕ ಮಾಡಿ ನಾವ್ 3 ದಿನ ಆತ ಬಂದ ನಿನ್ನ ಪಂಪ್ತಿನಾಗಿದ್ದೇವ.
ನಮ್ಮೂರಿ ಬರೋಕ.
ಹೂ ಹರ್ದ 3 ದಿವಸ ಆತದ, ಯಾಕ ಅದಕ್ ಭಾಷೆ ಆಗ್ಯಾವಂದೇನ?
ಹಾ.
ಈ ಸದ ತಾಜಾ ಹೂ ಬೇಕ.
ಹೌದು.
ಇವ ನನ್ನ ಮಗಳೇ.
ಅಮ್ಮ ಯಾಕ?
ಪೂಜಾರಿ ಅಂತಾನು ಇವತ್ತ ಸಾಲ ತಂದು ಹೂ ಅಲ್ಲ ಅಂತಾನೇವ.
ಹಾ. ಅಲ್ಲಂತ.
ನೋಡಿ ಎಟ್ಟು ಬೆರಿಕೆ ನನಗ.
ಹಾ, ಕಂಡು ಹಿಡ್ದಾನೆ ಪೂಜಾರಿ.
ಹಾ, 15 ಕಿಲೋಮೀಟರ್ ತಂದ ಇಲ್ಲಿ ದೌಡ ಬಿಟ್ಟಾರಲ್ಲಿವ.
ಹಾ ಹಾ. ಹೌದವ್ವ.
ಈಗ ತಾಜಾ ಹೂವ ಬೇಕಂತೇವ.
ತಾಜಾ ಬೇಕಂದ.
ಹಾ.
ಆಗ್ಲಮ್ಮ, ಈ ಸದ್ಯ ತಾಜಾ ಹೂವ ಹರಿದವು.
ಯಪ್ಪ, ಅವನ್ನ ಬಾಡಿದ ಹೂ ಬೇಡ. ಈಗ ಅಗದಿ ನೋಡಪ್ಪ, 11 ತೋಟ ತಿರುಗಾಡಿ 11 ತರದ ಹೂ ತಂದ ಮಾಲೆ ಮಾಡೈತಿ, ಇದನ್ನ ಹರ್ಕೊಳ್ಳ.
ಪರಮೇವ, ಈ ದೇವ್ರಿಗೆ ಒಪ್ಸ ನೋಡುವ ಇಂಥವ.
ಹಾ ಹಾ. ಯಪ್ಪ.
ಯಮ್ಮ ಇನ್ ಮೇಲೆ ಇನ್ನ ಬಸವಂತವ್ರಿಗೆ ತೋರ.
ಹಾ ಹಾ. ನೈವೇದ್ಯ ಕೊಡವ ಪೂಜಾರಿ. ಯಪ್ಪ ತಗೊಂಡ್ ನೈವೇದ್ಯ.
ಏನ್ ಪರಮೇವ, ಏನ್ ಚಂದ ದೇವ ನೋಡುವ, ಎಂಡ್ ಎಟ್ಟು ಎಣ್ಣೆ ಇದು ಬಿಟ್ಟು ಮಿಡ ನೋಡುವುದ್ರೊಳಗ ಮಿಡ್ಯಾವ ನೋಡ.
ಹಾ. ಮೂಡ್ಯಾವಲ್ಲ. ಹೋಳಿಗೆ ನೋಡಾಕತ್ತಿ ಆದ್ರ ನನ್ ಬಳ್ ನೋಡಾಕತ್ತಿಯಪ್ಪ.
ಹೋಳಿಗೆ ನೋಡತ್ನೇವ.
ಹಾ.
ಈಗ ನಿನ್ ಪುಣ್ಯ ಅಂದ್ರೆ ದೇವ್ರ ಪುಣ್ಯ ನಾವಾದ್ರೂ ಸ್ವೀಕಾರ ಮಾಡ್ತಾನ ನೋಡುವ.
ಹೋಳಿಗೆನ ನೋಡವಲ್ಲವ, ಅವ್ ಏನ ಹೋಳಿಗೆ ಬಳ್ಳ ಮೂಡ್ಯಾವಲ್ಲ, ಬಳ್ಳ ನೋಡಾಕತ್ತಾನೇವ.
ಕೈ ಬಟ್ ಅಳಗಾಡ.
ಹಾ ಯಪ್ಪ, ಅಲ್ಲ ನಮಗೆಲ್ಲ ಹಿಂಗೆಲ್ಲ ಹೇಳ್ದೆ ನಾವ್ ಹಂಗ ಗಪ್ನ ನಿಂತೀವಿ, ನೀವು ಉಂಡ ಬಿಟ್ಟಲ್ಲ.
ಮತ್ತೇನ್?
ಪೂಜಾರಿ, ಬಸವನ್ ದೇವ್ರಿಗೆ ನೈವೇದ್ಯ ಮಾಡ್ತಾ ಎಡೆ ಕೊಟ್ಟಿದ್ದೆ ನಾವ. ಶಿವ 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 ಅಂತ ನೀನ ಊಟ ಮಾಡ್ದೆಲ್ಲ.
ಹಾ.
ಹೋಳಿಗೆ ನದ್ರ ನನ್ನ ಮೇಲೆ ಬತ್ತ.
ಹೌದು.
ನನ್ನ ನದ್ರ ಹೋಳಿಗೆ ಮೇಲೆ ಬತ್ತ.
ಬೆತ್ತ.
ಅದಕ್ಕೆ ಎಂದ್ರ ನಿವಾದಿ ದೇವ್ರ ನಡೆಯುತ್ತೆ ಅಂತೇಳಿ ನಾವಾದ್ರೂ ಸ್ವೀಕಾರ ಮಾಡಿದ್ವಿ.
ನೀನ ಸ್ವೀಕಾರ ಮಾಡಿದಿ ಯಪ್ಪ, ಆಗ್ಲಿ ಯವ ನನ್ನ ಮಗಳೇ.
ಅಮ್ಮ, ಮತ್ತೇನಂದ ಪೂಜಾರಿ?
ಅವ ಹೋಳಿಗೆ ಎಂದು ನೋಡ್ರಿಕಿಲ್ಲ ಅಂತೇವ.
ಹಾ.
ಹೋಳಿಗೆ ನೆಲ ಅವನ ಮೇಲೆ ಬಿತ್ತಂತ, ಅವನ ನೆಲ ಹೋಳಿಗೆ ಮೇಲೆ ಬಿತ್ತಂತ.
ಬಿತ್ತು.
ತಾನ ಊಟ ಮಾಡಿಬಿಟ್ಟಂತ. ತಾ ಊಟ ಮಾಡ್ದಂಗ ಆದ್ರೆ ಅವ್ರ ಬಸವಂದ್ರ ಉಂಡಂಗಂತೇವ್.
ಹಾ ಹಾ. ಯಮ್ಮ, ಹೀಗತ್ತಾರ?
ಹಾ ಹಾ.
ನೋಡಮ್ಮ, ಆದ್ರೂ ಆಗ್ಲಿ ನಾವು ಬಂದ ಬಾಳ ಹೊತ್ತಾಯ್ತು.
ಬಾಳ ಹೊತ್ತಾತಲ್ಲೇವ.
ಗುಡಿ ಬಹಳ ಚಂದದ.
ಹಾ.
ಅಮ್ಮ, ಗುಡಿ ಒಳಗ್ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತಕೊಂಡು ಆಮೇಲೆ ಬಂದ ಕಪ್ರ ಹಚ್ಚಿ ಕಾಯಿ ಓಡಿಸ್ಕೊಂಡ್ ಹೋಗೋನು.
ಹಾ ಹಾ.
ಸ್ವಲ್ಪ ಗುಡಿಯಾಗ ವಿಶ್ರಾಂತಿ ತಕೊಂತ ಅಂತ ಹೇಳಿ ಪೂಜಾರಿ.
ಆಗ್ಲಪ್ಪ. ಯಪ್ಪ ನನ್ನ ಮಗನ ಪೂಜಾರಿ, ಯಪ್ಪ ಈಗ ಗಂಡಸ್ರ ಗದ್ಲ ಬಾಳತಿ ಏನ, ನಾವು ಸ್ವಲ್ಪ ಜಾತ್ರೆಗ ತಿರ್ಗ್ಯಾಡ ಬರ್ತೀವ, ನಂತರ ನಮ್ ಕಾಯಿ ಹೊಡೆದು ಕೊಡು.
ಹೌದು. ಹೌದು. ಒಂದ್ ಜನ ಬಂದ್ ಬರೋ.
ಮಾದೇವಪ್ಪಣ್ಣ ಕಲ್ಲಪ್ಪ ಕೋತ್.